ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ. ನೀವು ಎಲ್ಲ ಹಬ್ಬ ಜೋರಾಗಿ ಮಾಡಿರಬೇಕಲ್ಲ, ನಾನು ಭಾಳ ಜೋರಾತ್ರಿ ಹಬ್ಬ ನೋಡಿರಿ. ಹಬ್ಬದಾಗ ಕೊಬ್ಬರಿ ಕರ್ಚಿಕಾಯಿ ಮಾಡಿದ್ದೆ. ಹಬ್ಬ ಮಾಡಿದ್ವಿ, ಎಲ್ಲ ಫಂಕ್ಷನ್ಸ್ಗಳು ಇದ್ದು ಅವು ಅದು ಹೀಗಾಗಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋದು ಒಂದು ಸ್ವಲ್ಪ ಟೈಮ್ ಹಿಡೀತು. ನೋಡಿರಿ, ನಾನು ಸೂಪರ್ ಆಗಿರುವಂಥ ಕೊಬ್ಬರಿ ಕರ್ಚಿಕಾಯಿ ಮಾಡೇನಿ. ಮಾಡಿ ಒಂದು 4ರಿಂದ 5 ದಿವಸದ ಮೇಲೆ ಆಗ್ಯದ. ಕೃಷ್ಣಾಷ್ಟಮಿಗಂತ ಮಾಡಿದ್ದೆ ನೋಡಿರಿ. ಇದನ್ನು ಹೆಂಗಾಗ್ಯಾವ ನೋಡಿರಿ, ಎಷ್ಟು ಚಲೋ ಆಗಿದ್ದು. ಆಮೇಲೆ ಇನ್ನೂ ಅವ ಒಂದೆರಡು ಉಳ್ದಾವ, ಈಗೂ ಕೂಡ ಅದೇ ರೀತಿ ಕುರುಕುರು ಆಗಿ ಫ್ರೆಶ್ ಆಗಿ ಅವ. ಈ ಕರ್ಚಿಕಾಯಿನ ಹೆಂಗೆ ಮಾಡಿದೆ ಅನ್ನೋದನ್ನು ತೋರಿಸ್ಲಿಕತ್ತೀನಿ. ಒಂದು ಪ್ಯಾನ್ ಕಾಯ್ಲಿಕ್ಕಿಟ್ಟೆ, ಅದರೊಳಗೆ ಅರ್ಧ ಕಪ್ಪಷ್ಟು ಬೆಲ್ಲ ಹಾಕೇನಿ. ಬೆಲ್ಲ ಹಾಕಿ ಕರಗಬೇಕು. ನೀರು ತುಪ್ಪ ಏನೂ ಹಾಕ್ಲಿಕ್ಕೆ ಹೋಗಬೇಡ್ರಿ, ಬರೀ ಬೆಲ್ಲ ಹಾಕ್ರಿ ಅರ್ಧ ಕಪ್ಪಷ್ಟು. ಅದು ಕರಗಿದ ಮೇಲೆ ಕೊಬ್ಬರಿ ಹಾಕ್ರಿ. ಒಂದು ಬಟ್ಲದಷ್ಟು ಕೊಬ್ಬರಿ ಹಾಕೇನಿ. ಸಿಹಿ ನಿಮ್ಗೆ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಬೋದು, ಇಲ್ಲಾಂದ್ರೆ ನಾನು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಈಗೇನು ಮಾಡಿದೆ, ಕೊಬ್ಬರಿ ಹಾಕಿದೆ. ಹಾಕಿ ಒಂದು 2 ನಿಮಿಷ ಅಷ್ಟೇ ಕೈ ಆಡ್ಲಿಕತ್ತೀನಿ. ಕೊಬ್ಬರಿ ಏನು ಮಿಕ್ಸಿಗೆ ಹಾಕೋದು ಮಾಡೋದು ಏನೂ ಬೇಡ, ಯಾಕಂದ್ರೆ ಕಡುಬು ಮಾಡ್ಲಿಕತ್ತೀವಿ. ಕಡುಬು ಅಂದ್ಕೊಳ್ಳೆ ನಡೀತದೆ. ಒಂದು ಸ್ವಲ್ಪ ಹಳಕಿನ ಅಂಶ ಇದ್ದರೂ ಕೂಡ ಚೆನ್ನಾಗಿರ್ತದೆ, ಟೇಸ್ಟಿ ಅನ್ನಿಸ್ತದೆ. ಹಾಗಾಗಿ ಕೊಬ್ಬರಿ ನೋಡಿ ಹಾಕ್ಲಿಕತ್ತೀನಿ. ಈಗ ಇದನ್ನು ಚೆನ್ನಾಗಿ ಕೈಯಾಡ್ಸ್ಕೊಂಬಿಡೋಣ ಅಂತ ಒಂದೆರಡು ನಿಮಿಷ ಹುರಿದಂಗೆ ಆಗಬೇಕಿದು. ಅಂದಾಗ ನೀವು 10ರಿಂದ 15 ದಿವಸ ಈ ಕಡುಬು ಇಟ್ಕೊಂಡ್ರೂ ಕೂಡ ನಿಮಗೆ ಟೇಸ್ಟಿಯಾಗಿ ಫ್ರೆಶ್ ಆಗಿ ಕುರುಕುರುವಾಗಿ ಇರ್ತದೆ. ಈಗ ನೋಡಿರಿ, ಅದರೊಳಗೆ ಒಂದು ಮುಷ್ಟಿಯಷ್ಟು ಅಷ್ಟೇ ಶೇಂಗಾ ಪುಡಿ ಹಾಕಿದೆ. ಅಂದರೆ ಟೇಸ್ಟ್ ಚಲೋ ಬರಲಿ ಅನ್ನೋದಕ್ಕೆ ಶೇಂಗಾ ಪುಡಿ ಹಾಕ್ಲಿಕತ್ತೇನೆ. ಅಂದ್ರೆ ಅದನ್ನು ಪೂರ ನೈಸ್ ಮಾಡಿದ್ದಿಲ್ಲ, ಸ್ವಲ್ಪ ನೋಡಿರಿ ಹಳಕ್ ಟೈಪ್ ಅದ. ಈಗ ಅದನ್ನು ಹಾಕಿದೆ. ಅದರೊಳಗೆ ಒಂದು ಸ್ವಲ್ಪ ಯಾಲಕ್ಕಿ ಪುಡಿ ಹಾಕಿದೆ. ರುಚಿಗೆ ತಕ್ಕಷ್ಟು ಯಾಲಕ್ಕಿ ಪುಡಿ ಹಾಕೋದು. ಹಾಕಿ ಚೆನ್ನಾಗಿ ಈ ರೀತಿ ಕೈ ಆಡ್ಸೋಣ ಅಂತ ಒಂದು ಚಿಟಿಗೆ ಉಪ್ಪು ಹಾಕಬೇಕು. ಅದು ಕ್ಲಿಪ್ ಮಿಸ್ ಆಗ್ಯದ. ಅಂದರೆ ಏನಾಗ್ತದೆ, ಟೇಸ್ಟ್ ನಿಮ್ಗೆ ಚೆನ್ನಾಗಿ ಬರ್ತದೆ. ನೋಡಿರಿ, ರೆಡಿ ಆಯ್ತು. ಈಗ ಪಾಕ ಮಾಡೋದು ಅಂಥದ್ದೇನೂ ಇಲ್ಲ ಇದ್ರೊಳಗೆ. ನೀರು ಕೂಡ ಒಂದು ಸ್ವಲ್ಪ ಕೂಡ ಮುಟ್ಟಿಸ್ಬೇಡ್ರಿ, ಅಂದ್ರೆ ಕೂಡ ಅಂದ್ರಷ್ಟೇ ನಿಮ್ಮದು ಇದೇನು ಹುದು ಏನು ಮಾಡಿರಲ್ಲ ಅದು ಸೂಪರಾಗಿ ಟೇಸ್ಟಿಯಾಗಿ ಇರ್ತದೆ, ಕೆಡಂಗಿಲ್ಲ. ಈಗ ಅದು ರೆಡಿ ಆಯ್ತು. ಆರ್ಲಿಕ್ಕೆ ಬಿಟ್ಬಿಡೋಣ ಅಂತ ಆಫ್ ಮಾಡಿ, ಗ್ಯಾಸ್ ಆಫ್ ಮಾಡಿ ಆರ್ಲಿಕ್ಕೆ ಬಿಟ್ಬಿಡೋಣ. ಪೂರಾ ಆರಬೇಕು. ಅಷ್ಟರಲ್ಲಿ ಇಲ್ಲಿ ಹಿಟ್ಟು ಕಲಸಿಟ್ಕೊಳ್ಳೋಣ ಅಂತ. ನಾನೇನು ಮಾಡಿದೆ, ಗೋಧಿ ಹಿಟ್ಟಿಗೆ ಈಗ 2 ಕಪ್ಪಷ್ಟು ಗೋಧಿ ಹಿಟ್ಟು ಇತ್ತಂದ್ರೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕಿದೆ, ಚಿಟಿಕೆ ಉಪ್ಪು ಹಾಕಿದೆ. ಹಾಕಿ ಚೆನ್ನಾಗಿ ಮೊದಲು ಒಂದು ಕೈ ಆಡಿಸ್ಕೊಂಬಿಡೋಣ ಅಂತ. ಆಮೇಲೆ ಅದರೊಳಗೆ ಎಣ್ಣೆ ಹಾಕಿ ಕಲಸ್ಲಿಕತ್ತೀನಿ. ಒಮ್ಮೆ ನೀರು ಹಾಕಿ ಗಡಬಡಲೆ ಕಲಸೋ ಹಂಗಿಲ್ಲ. ಈಗ ಫಸ್ಟ್ ಎಣ್ಣೆ ಹಾಕೋಣಂತ ಹಾಕಿ ಕಲಿಸ್ಬೇಕು. ಹೆಂಗಂದ್ರೆ ಕನ್ಸಿಸ್ಟೆನ್ಸಿ ನೋಡ್ರಲ್ಲಿ ಯಾವ ರೀತಿ ಮುಷ್ಟಿ ಹಾಕ್ಲಿಕತ್ತದ. ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸಿದಾಗ ಈ ರೀತಿ ಮುಷ್ಟಿ ಹಾಕಬೇಕು. ಹಿಂಗೆ ಆದಾಗ ಒಂದು 5 ನಿಮಿಷ ಬಿಟ್ಬಿಡೋಣ ಇದನ್ನು ಹಾಗೆ. ಆಮೇಲೆ ಇದಕ್ಕೆ ನೀರು ಹಾಕಿ ಕಲಸೋಣ. ಈ ರೀತಿ ಮಾಡಿದ ಹಿಟ್ಟು ನೀವು ಏನು ಕಲಸಿಟ್ಟಿರ್ತಿರಲ್ಲ, ಇದ್ರದ್ದು ನೀವು ಕರ್ಚಿಕಾಯಿ ಆತು ಕಡುಬಾತು ಮಾಡಿರಿ. ನೀವು ಮೊದಲೇದ್ರಿಂದ ಹಿಡಿದು ಲಾಸ್ಟ್ವರೆಗೂ ಕೂಡ ಕುರುಕುರು ಆಗೇ ಬರ್ತದೆ ಹಿಟ್ಟಿನ ಅಂಶ. ನೀವು ಏನೇ ಹುದು ತುಂಬಿ ಮಾಡಿದ್ರೆ ಕುರುಕುರು ಆಗಿ ಕ್ರಿಸ್ಪಿಯಾಗಿ ಸೂಪರಾಗಿರ್ತದೆ ಅದು.
ಈಗೇನು ಮಾಡಿದೆ, ಒಂದು ಸ್ವಲ್ಪ ನೀರು ಹಾಕಿ ಕಲಸ್ಲಿರ್ತೇನೆ. ಆಮೇಲೆ ಏನಂದ್ರೆ ನಾ ಯಾವಾಗಲೂ ಏನು ಹಿಟ್ಟು ಕಲಿಸ್ತೀನಲ್ಲ ಅದು ಒಂದು ಸ್ವಲ್ಪ ಮೆತ್ತಗೆ ಆಗ್ತದೆ. ನೀವು ಏನೇ ಗಟ್ಟಿ ಅಂದರೂ ನನ್ನ ಕೈಲೇ ಮೆತ್ತಗಾಗ್ತದೆ. ಹಾಗಾಗಿ ನಾನು ಚಿರೋಟಿ ರವೆ ಹಾಕಿದ್ದೆ. ಅಂದರೆ ಕಲಸಿ ಒಂದು 15-20 ನಿಮಿಷ ಬಿಟ್ಟರೆ ಚಿರೋಟಿ ರವೆ ನೀರಿನ ಅಂಶ ಎಲ್ಲ ಹೀರ್ಕೋತದೆ, ಗಟ್ಟಿಯಾಗಿ ಸಿಗ್ತದೆ. ಆಮೇಲೆ ಎಣ್ಣೆ ಅಂಶ ಒಂದು ಸ್ವಲ್ಪ ಮುಂದೆ ಮಾಡಿದ್ವಿ, ಯಾಕಂದ್ರೆ ಮುಷ್ಟಿ ಆಗಲಿ ಅಂಥೇಳಿ. ಅದರಿಂದ ಏನಾಗ್ತದೆ, ಈಗ ನಮ್ಗೆ ಎಣ್ಣೆ ಹಚ್ಕೊಳ್ಳೋದು ಏನೂ ಬೇಕಾಗಂಗಿಲ್ಲ ನೋಡಿರಿ, ಎಣ್ಣೆ ಅಂಶ ಬಿಡ್ಲಿಕ್ಕತ್ತದ. ಈ ರೀತಿ ಆಯ್ತಂದ್ರೆ ನಿಮ್ದು ಕರೆಕ್ಟ್ ಆಗ್ಯದ, ಹಿಟ್ಟೇನು ಕಲಸಿಟ್ಟಿರ್ತಿರಲ್ಲ ಕಣಕ ಕರೆಕ್ಟ್ ಆಗ್ಯದ ಅಂತ ಅರ್ಥ. ಈಗೇನು ಮಾಡೋದು, ಉರುಳಿ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋದು. ಆಮೇಲೆ ಇವತ್ತೇ ನಾನು ನಿಮಗೆ ಕರ್ಚಿಕಾಯಿ ತೋರಿಸ್ಲಿಕತ್ತೀನಲ್ಲ, ಕಡುಬಾತು ಕರ್ಚಿಕಾಯಿ ಆತು ಮಾಡೋ ಮುಂದೆ ಕೆಲವೊಂದು ಟಿಪ್ಸು ತೋರಿಸ್ಕೊಡ್ತೀನಿ. ನಾವು ಕಾಯಂ ಮಾಡ್ತಿರ್ತೀವಿ ಭಾಳ ವರ್ಷದಿಂದ ಅಂತ ಅಂದ್ಕೊಳ್ಳೋ ನಮಗೊಂದು ಐಡಿಯಾ ಬಂದುಬಿಟ್ಟಿರ್ತದೆ, ಯಾವ ಸೈಜ್ ಮಾಡಿದ್ರೆ ಹೆಂಗೆ ಆಗ್ತದಂತ. ಆದ್ರೆ ಹೊಸದಾಗಿ ಏನು ಮಾಡ್ತಿರ್ತಾರಲ್ಲ ಅವ್ರಿಗೆ ಐಡಿಯಾ ಇರೋಂಗಿಲ್ಲ, ಅವ್ರಿಗೆ ಉಪಯೋಗ ಆಗೋ ಹಂಗೆ ನಾನಿವತ್ತು ತೋರಿಸ್ಕೊಡ್ಲಿಕತ್ತೇನೆ. ಈಗ ನೋಡಿರಿ, ಒಂದು ಸ್ವಲ್ಪನೇ ಹಿಟ್ಟು ಹಚ್ಲಿಕತ್ತೇನೆ. ಹಿಟ್ಟು ಹಚ್ಚಲಿಲ್ಲ ಅಂದರೂ ನಡೀತಿರ್ತದೆ. ಹಿಟ್ಟು ಹಚ್ಚಿದ್ರು ಯಾವ್ದು ಹಚ್ಚಬೇಕು, ಗೋಧಿ ಹಿಟ್ಟೇ ಹಚ್ಚಬೇಕು. ಅಕ್ಕಿ ಹಿಟ್ಟೇನು ಹಚ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಎಣ್ಣೆ ಒಳಗೆ ಹಿಟ್ಟಿನ ಅಂಶ ಉಳಿದು ಬಿಡ್ತದೆ. ಹೀಗಾಗಿ ಗೋಧಿ ಹಿಟ್ಟೆ ಒಂಚೂರು ಹಚ್ಬೇಕು. ಅದು ಹಚ್ಚಿದ್ರೆ ಇನ್ನೂ ಗಟ್ಟಿ ನೀವು ಕಲಸಿದ್ರೆ ಹಚ್ಬೇಕಾಗಂಗಿಲ್ಲ. ನನ್ನ ಕೈಲೇ ಒಂದು ಸ್ವಲ್ಪ ಏನೇ ಅಂದರೂ ಮೆತ್ತಗನಿಸ್ತದೆ, ಹಾಗಾಗಿ ನಾನು ಒಂಚೂರು ಹಚ್ಬೇಕಾಗ್ತದೆ. ಈಗ ನೋಡಿರಿ, ನೀಟಾಗಿ ಈ ರೀತಿ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಳಿಕತ್ತೀನಿ. ಇಷ್ಟರಲ್ಲಿ ಅಲ್ಲಿ ಒಂದು ಬುಟ್ಟಿ ಕಾಯ್ಲಿಕ್ಕೆ ಇಟ್ಟೀನಿ, ಅದ್ರೊಳಗೆ ಎಣ್ಣೆ ಹಾಕಿ ಕರಿಬೇಕಂಥೇಳಿ ರೆಡಿ ಮಾಡಿ ಇಟ್ಕೊಂಡೇನಿ. ಫಸ್ಟ್ ನಮಗೆ ಒಂದು ಟ್ರಿಪ್ಪಿಗೆ ಹಾಕ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿಟ್ಕೊಂಡೆ. ಈಗ ಅದ್ರೊಳಗೆ ನಾವು ಕೊಬ್ಬರಿ ಹುದು ಏನು ಮಾಡಿಟ್ಟಿವಲ್ಲ ಅದನ್ನು ಹಾಕೋಣಂತ. ನೀವು ಬೇಕಾದ್ರೆ ಸ್ವಲ್ಪನೇ ಹಾಕ್ಬೋದು, ಇಲ್ಲ ಜಾಸ್ತಿ ಕೂಡ ಹಾಕ್ಬೋದು. khobbari kadabu ನಮ್ಮ ಮನೆಯೊಳಗೆ ಬಹಳ ಇಷ್ಟಪಡ್ತೇವೆ ನಾವು ಎಲ್ಲರೂ, ಹಾಗಾಗಿ ನಾನು ಚೆಂದಾಗಿ ತುಂಬಿ ಮಾಡ್ಲಿಕತ್ತೇನೆ. ಈಗ ನೋಡಿರಿ, ಹಿಟ್ಟೇನ ನಾನು ಲಟ್ಟಿಸಿಟ್ಟೇನಲ್ಲ, ಅದ್ರ ಮೇಲೂ ಅದ್ರದ್ದು ಒಂದು ಸ್ವಲ್ಪ ಎಣ್ಣೆ ಅಂಶ ಬಿಡ್ಲಿಕತ್ತದ. ಕರಿತೀವಲ್ಲ ಆ ಹೊತ್ತಿಗೆ ಎಣ್ಣೆ ಕುಡಿಯಂಗಿಲ್ಲ. ಈಗ ಇದೇನು ನಾವು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿವಲ್ಲ ಕಣಕ, ಇದು ನೀವು ಕರಿಲಿಕ್ಕೆ ಹಾಕಿದಾಗ ಎಣ್ಣೆ ಒಟ್ಟ ಕುಡಿಯಂಗಿಲ್ಲ ಇದು. ಅದಕ್ಕೆ ಮೊದಲು ಹೊಟ್ಟೆ ಒಳಗೆ ಇಷ್ಟೆಲ್ಲ ಹಿಟ್ಟು ಹಾಕಿ ಮಾಡಿ ನಾವು ಗೋಧಿ ಹಿಟ್ಟನ್ನು ಕಲಸಿರ್ತೀವಿ. ಇದನ್ನು ಚಿರೋಟಿ ರವೆ ಒಳಗೂ ಕೂಡ ಮಾಡ್ತಾರೆ, ಬರೀ ಚಿರೋಟಿ ರವೆ ಹಾಕಿ. ಆದ್ರೆ ಆ ಟೇಸ್ಟಿಗೂ ಈ ಟೇಸ್ಟಿಗೂ ಸ್ವಲ್ಪ ಡಿಫ್ರೆನ್ಸ್ ಆಗ್ತದೆ. ಈಗ ನೋಡಿರಿ ಯಾವ ರೀತಿ ಇದನ್ನು ಫೋಲ್ಡ್ ಮಾಡಿದೆ ಅಂತ ಅಲ್ಲೇ ಇಟ್ಟು. ಈಗ ನೋಡಿರಿ, ಒಂದು ಮುಚ್ಚಳ ತೊಗೊಂಡೆ, ಯಾವುದಾದ್ರೂ ಒಂದು ಡಬ್ಬಿ ಮುಚ್ಚಳ ತೊಗೋಬೇಕು. ಈ ರೀತಿ ಶೇಪ್ ಕೊಟ್ಕೊಂಡ್ಬಿಡ್ಬೇಕು. ಅಂದ್ರೆ ಏನಾಗ್ತದೆ ನಿಮಗೆ, ಒಂದೇ ಸೈಜಿಂದ ಕರ್ಚಿಕಾಯಿ ರೆಡಿ ಆಗ್ತದೆ. ಈಗ ಚಿರಣಿ ಅಂತ ಹೇಳ್ತೇವೆ ನಾವು ಇದಕ್ಕೆ. ಕರ್ಚಿಕಾಯ್ದು ಏನದು ಜಿಗ್ಜ್ಯಾಗ್ ಶೇಪ್ ಬರ್ತದಲ್ಲ, ಅದನ್ನು ಮಾಡಲಿಕ್ಕೆ ಒಂದು ಚಿರಣಿ ಅಂತ ಇರ್ತದೆ, ಅದನ್ನು ನಾನು ಯೂಸ್ ಮಾಡ್ಲಿಕ್ಕತ್ತೇನೆ. ಇಲ್ಲ ನಾವೇನು ಮಾಡ್ತೀವಿ, ಕರೆಕ್ಟ್ ಸೈಜ್ ಕಟ್ ಲಟ್ಟಿಸ್ಕೊಂಡ್ಬಿಡ್ತೀವಿ. ಹುದು ಹಾಕಿ ಹೂರಣ ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಬರೀ ಚಿರಣಿಯಲ್ಲಿ ತೆಗೆದುಬಿಡ್ತೀವಿ. ಆದ್ರೆ ಹೊಸದಾಗಿ ಮಾಡೋರಿಗೆ ಉಪಯೋಗ ಆಗಲಿ, ಅನುಕೂಲ ಆಗಲಿ ಅಂಥೇಳಿ ನಾನು ಇದನ್ನು ತೋರಿಸ್ಲಿಕತ್ತೀನಿ. ನಾವು ಏನೇ ಪ್ರೆಸೆಂಟ್ ಮಾಡಿದರೂ ಕೂಡ ನೀಟಾಗಿ ಒಂದೇ ಟೈಪ್ ಮಾಡಿದ್ರೆ ಅದಕ್ಕೊಂದು ಇಂಪಾರ್ಟೆನ್ಸ್ ಇರ್ತದೆ. ಟೇಸ್ಟ್ ಅಂತೂ ಚೆನ್ನಾಗೇ ಮಾಡ್ತಿರ್ತೀರಿ, ಆದರೆ ಅದನ್ನು ಪ್ರೆಸೆಂಟ್ ಮಾಡೋ ರೀತಿ ಏನದಲ್ಲ ಅದು ಕೂಡ ಚೆನ್ನಾಗಾಯ್ತಂದ್ರೆ ನಿಮ್ಮದು ವರ್ಕ್ ಏನು ಮಾಡಿರ್ತೀರಲ್ಲ, ಮೆಹನತ್ ಮಾಡಿರ್ತೀರಲ್ಲ, ಅದಕ್ಕೊಂದು ಅರ್ಥ ಸಿಕ್ಕಂಗೆ ಆಗ್ತದೆ. ನೋಡಿರಿ ಈಗ ರೆಡಿ ಆಯ್ತಿದು. ಈಗಿಲ್ಲ ಆಲ್ರೆಡಿ ನಾನು ಬುಟ್ಟಿ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಹಾಕಿದ್ದೆ, ಅದು ಕೂಡ ರೆಡಿ ಆಗ್ಯದ ಕಾಲು. ಈಗ ಇವನ್ನ ಹಾಕ್ತಿದ್ದೀನಿ. ಸಣ್ಣ ಉರಿ ಒಳಗೆ ಇವನ್ನ ಕರಿಬೇಕು, ಜೋರು ಒಮ್ಮೆ ಇಡೋಂಗಿಲ್ಲ. ಸಣ್ಣ ಉರಿ ಒಳಗೆ ಸ್ವಲ್ಪ ಪೇಷನ್ಸ್ದು ಕೆಲಸ ಇವು. ನಾವು ಏನೇ ಎಕ್ಸ್ಟ್ರಾ ಕೆಲಸ ಈ ರೀತಿ ಸ್ಪೆಷಲ್ ಐಟಮ್ ಮಾಡ್ಬೇಕಂದ್ರೆ ಪೇಷನ್ಸ್ ಒಂದು ಸ್ವಲ್ಪ ನಾವು ಇಟ್ಕೊಂಡೇ ಮಾಡಬೇಕಾಗ್ತದೆ. ಈಗ ನೋಡಿರಿ ಹಾಕಿ ಇದನ್ನು ಕರಿತಾ ಇದ್ದೀನಿ. ಆಮೇಲೆ ಇದು ಎಣ್ಣೆ ಏನು ಉಳಿತದಲ್ಲ, ನೀವು ಕರೆದ ಮೇಲಿನ ಎಣ್ಣೆ, ಮತ್ತು ಅದನ್ನು ಕಾಸ್ಲಿಕ್ಕೆ ಹೋಗಬೇಡ್ರಿ. ಸ್ವಲ್ಪ ಉಳಿದಿತ್ತಂದ್ರೆ ಒಗ್ಗರಣೆ ಮಾಡಿ ತೆಗೆದಿಟ್ಕೊಂಬಿಡ್ರಿ, ಎಲ್ಲ ಅಡುಗೆಗೂ ಆ ಒಗ್ಗರಣೆ ಯೂಸ್ ಮಾಡ್ಕೊರಿ. ಇಲ್ಲ ಅಂತಂದ್ರೆ ಆ ಎಣ್ಣೆನ ಚೆಂದಾಗಿ ಒಂದು ಡಬ್ಬಿ ಒಳಗೆ ಹಿಂಗೆ ತೆಗೆದಿಟ್ಕೊಂಡು ಚಪಾತಿ ಮಾಡ್ತಿರ್ತಾರಲ್ಲ ಅವಾಗ ಅದನ್ನು ಎಣ್ಣೆ ಹಚ್ಚಿರಿ. ಮತ್ತೆ ಇನ್ನೊಮ್ಮೆ ಅದನ್ನು ಎಣ್ಣೆ ಕಾಯಿಸ್ಲಿಕ್ಕೆ ಹೋಗಬೇಡ್ರಿ. ಅದಕ್ಕೆ ನೋಡಿಕೊಂಡು ಎಣ್ಣೆ ಹಾಕೋದು. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಹೆಚ್ಚಿಗೆ ಎಣ್ಣೆ ಹಾಕಿ ಆಮೇಲೆ ನೀವು ಎಣ್ಣೆ ಮತ್ತೆ ಹಾಕಬೇಕಂತಿಲ್ಲ, ಇರೋ ಎಣ್ಣೆ ಒಳಗಾದರೂ ಮಾಡ್ಬೋದು. ಇಲ್ಲ ಎಣ್ಣೆ ಉಳಿದ್ರೆ ಈ ರೀತಿ ನಾ ಹೇಳಿದ್ನಲ್ಲ ಹಂಗೆ ಮಾಡಿದರೆ ಚೆನ್ನಾಗಾಗ್ತದೆ, ಹೆಲ್ದಿಯಾಗೂ ಇರ್ತದೆ ಆ ಎಣ್ಣೆ. ಇಲ್ಲ ಅಂತಂದ್ರೆ ಮೇಲೆ ಮೇಲೆ ಅದನ್ನು ಬಿಸಿ ಮಾಡಿದರೆ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಹೇಳ್ತಾ ಇದ್ದೇನೆ ಈಗ. ಈಗ ನೋಡಿರಿ ಆಲ್ರೆಡಿ ಒಂದು ಟ್ರಿಪ್ ರೆಡಿ ಆಯಿತು. ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದದಂತ. ಅದೇ ರೀತಿ ನಾನೆಲ್ಲ ಟ್ರಿಪ್ ಅದರೊಳಗೆ ಹಾಕಿ ತಗೊಂಬಿಡ್ತೇನೆ. ಈ ಕಡೆ ನಾವು ಕಣಕ ರೆಡಿ ಇಟ್ಕೊಂಡು, ಈ ಕಡೆ ಒಂದು ಕಡೆ ಹುದು ರೆಡಿ ಇಟ್ಕೊಂಡ್ರೆ ಲಟ್ಟಿಸಿ ಈಗಿದ್ದು ಸಣ್ಣ ಉರಿ ಒಳಗೆ ಕರಿತಿರ್ತೀವಲ್ಲ, ಅಷ್ಟರಾಗೆ ಇನ್ನೊಂದು ಟ್ರಿಪ್ಪು ರೆಡಿ ಆಗಿಬಿಡ್ತದೆ ನಮ್ಗೆ ಮಾಡಿಟ್ಕೊಂಡು. ಆಮೇಲೆ thank you so much. ನನ್ನ ವೀಡಿಯೋನ ನೀವು ಬಹಳಷ್ಟು ಜನ ಪ್ರಶಂಸೆ ಮಾಡ್ತಿದ್ದೀರಾ, ಲೈಕ್ ಮಾಡ್ತಿದ್ದೀರಾ. ಪ್ಲೀಸ್ ಪ್ಲೀಸ್ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ನಿಮಗೇನಾದರೂ ಹೊಸ ಟೈಪ್ ಅಡುಗೆಗಳು ಬೇಕಾ ಹೇಳಿರಿ, ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೀಗ ನನ್ನ ಚಾನಲಿಗೆ ರೆಸ್ಪಾನ್ಸ್ ಚಲೋ ಸಿಗ್ಲಿಕ್ಕತ್ತದ ಅಂತ ಹೇಳಿ ನೋಡಿರಿ, ನಾನು ಬಿಡಲಿಲ್ಲ, ಮತ್ತೆ ಮಾಡ್ತಾಯಿದ್ದೀನಿ. ಹಿಂಗೆ ಒಮ್ಮೊಮ್ಮೆ ಹಬ್ಬದ ಇತ್ತಂದ್ರೆ, ಹಬ್ಬ ಇತ್ತಂದ್ರೆ ಸ್ವಲ್ಪ ಬ್ಯುಸಿಯಾಗಿರ್ತೀವಿ, ಆದರೂ ಕೂಡ ನಾನು ಬಿಟ್ಟಿಲ್ಲ. ಇದನ್ನು ವೀಡಿಯೋ ಮಾಡಿ ಹಾಕಿ ನಿಮಗೆ ತೋರಿಸ್ಲಿಕ್ಕತ್ತೇನೆ. ಸೂಪರ್ ಆಗಿತ್ತು ರೀ. ಮಾಡಿ 7-8 ದಿವಸ ಆತು, 10 ದಿವಸನೇ ಆಗೋಯ್ತು. ಇನ್ನೂ ಕೂಡ ಒಂದೆರಡು ಕರ್ಚಿಕಾಯಿ ಉಳ್ದಾವ, ಫ್ರೆಶ್ ಆಗೇ ಅವೆ, ಕುರುಕುರು ಆಗೇ ಅವ. ನೋಡಿರಿ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ಕರ್ಚಿಕಾಯಿ ರೆಸಿಪಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವೀಡಿಯೋದಂಗೆ ಸಿಗ್ತೀನಿ.